ಮೊದಲಿಗೆ ಎಲ್ರಿಗೂ ಹನುಮಾನ್ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತೀನಿ. ಮತ್ತು ಇನ್ನು ಕೆಲವೇ ದಿನಗಳಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನ ಎಲ್ಲರಿಗೂ ತಿಳಿಸ್ತೀನಿ.
ಕೋವಿಡ್
ನಮಸ್ಕಾರ ಮೇಡಮ್, ನಮ್ಮ ಹೆಸರು ಉಮಾಶಂಕರ್ ಅಂತ.
ಹೇಳ್ಕೊಳ್ಳಿ ಸರ್, ಸಮಾಜ ಸೇವೆ ಬಗ್ಗೆ.
ನಾವು ಎ ನಾರಾಯಣಪುರದಲ್ಲಿ ತುಂಬ ವರ್ಷಗಳಿಂದ ಸಮಾಜ ಸೇವೆನ ಮಾಡ್ತಾ ಇದ್ದೀವಿ. ನಾವು ಎ ನಾರಾಯಣಪುರದಲ್ಲಿ ಈ ಕೋವಿಡ್ ಟೈಮಲ್ಲಿ ಮತ್ತು ಈ ತುಂಬ ಈ ರೇಷನ್ ಕಿಟ್ಗಳು ಅಥವಾ ಜನಗಳಿಗೋಸ್ಕರ ತುಂಬ ಪ್ರಾಬ್ಲಮಲ್ಲಿದ್ದಂಥವ್ರಿಗೆ ತುಂಬ ಹೆಲ್ಪ್ ಮಾಡಿದ್ದೀವಿ. ರಾತ್ರಿ 12 ಗಂಟೆಲಿ ಬಂದರೂ ಕೂಡ ನಮ್ಮ ಮನೆ ಹತ್ರ ಬಂದು ಹಣ ಅಂದರೆ ನಾವು ಅವ್ರಿಗೆ ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡಿ ಕಳಿಸಿದ್ದೀವಿ. ಈಗಲೂ ನಮ್ಮ ಎ ನಾರಾಯಣಪುರದಲ್ಲಿ ಸುಮಾರು ಜನ ಮಕ್ಕಳಿಲ್ದಿರ ವಯಸ್ಸಾಗಿರೋಂಥವ್ರು, ನಮ್ಮ ಆಂಧ್ರ ಕಾಲೋನಿ ಇರ್ಬೋದು, ಎ ನಾರಾಯಣಪುರ ಇರ್ಬೋದು, ಮಾದೇಪುರ ಇರ್ಬೋದು, ಅಲ್ಲಿ ವಯಸ್ಸಾಗಿರೋಂಥವ್ರು ನೋಡ್ಕೊಂಡು ಮಕ್ಕಳಿಲ್ದಿರ ನೋಡ್ಕೊಳಕ್ಕಾಗ್ದಿರೋಂಥವ್ರಿಗೆ, ನಿರಾಶ್ರಿತರಿಗೆ ನಾವು ಈಗಲೂ ತಿಂಗಳು ತಿಂಗಳು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾಯಿದ್ದೀವಿ. ಅವ್ರಿಗೆ ರೇಷನ್ ಕೊಡಿಸ್ತಾ ಇದ್ದೀವಿ, ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ಚಾರ್ಜಸ್ ಕೊಡ್ತಾ ಇದ್ದೀವಿ. ಇನ್ನು ನಾವು ನಮ್ಮ ಕೈಲಾಗಿದ್ದ ಸಹಾಯನ ಅವ್ರಿಗೆ ಮಾಡ್ತಾನೆ ಇದ್ದೀವಿ, ಇನ್ನೂ ಮುಂದಕ್ಕೂ ಮಾಡ್ತೀವಿ. ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿದೆ, ನಾವು ಮಾಡ್ತೀವಿ.
ಸರ್, ಸಮಾಜ ಸೇವೆ ಮಾಡ್ತಾ ಇದ್ದೀನಿ ಅಂತ ಅಂದರೆ ಬರೀ ಏನಾದರೂ ಹಾಸ್ಪಿಟ್ಲು, ಮದುವೆನ ಅಥವಾ ಧಾರ್ಮಿಕವಾಗಿ ಏನೇನು ಸೇವೆ ಸಲ್ಲಿಸ್ತಾ ಇದ್ದೀರಾ ಸರ್?
ಮೇಡಮ್, ಇವಾಗ ಯಾವ್ದಾನ ದೇವಸ್ಥಾನ ಇರ್ಬೋದು, ನಮ್ಮೂರಲ್ಲಿ ದೇವಸ್ಥಾನ, ಹನುಮಾನ್ ದೇವಸ್ಥಾನ ಇರ್ಬೋದು, ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರ್ಬೋದು, ಯಾವುದೇ ಒಂದು ದೇವಸ್ಥಾನಕ್ಕಾದರೂ ಕೂಡ ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ನಾವು ದೇವ್ರಿಗೋಸ್ಕರ ಎಲ್ಲ ಏನು ಬೇಕೋ ಮಾಡ್ತೀವಿ.
ಶಾಲೆಗಳಿಗೆ ಮತ್ತು ಓದೋಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿ ನೆರವು ನೀಡ್ತಾ ಇದ್ದೀರಾ ಸರ್?
ಮೇಡಮ್, ಈಗ ವರ್ಷಕ್ಕೊಂದ್ಸತಿ ಈಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಕೆಲವು ಬಡವರು ಇರ್ತಾರೆ, ಸ್ಕೂಲಿಗೆ ಸೇರ್ಸೋಕ್ಕಾಗೋದಿಲ್ಲ, ಅಂಥವ್ರಿಗೆ ನಾವು ಸ್ಕೂಲ್ ಫೀಸು ಮತ್ತು ಅವ್ರಿಗೆ ಡ್ರೆಸ್ಸು, ಬುಕ್ಸು, ಬ್ಯಾಗ್ಸು ಎಲ್ಲ ಕೊಡಿಸ್ತಾ ಇದ್ದೀವಿ ಮೇಡಮ್.
ಸರ್, ತಮ್ಮ ಸಮಾಜ ಸೇವೆ ಗುರುತಿಸಿ ಏನಾದರೂ ಇಲ್ಲಿನ ಸಾರ್ವಜನಿಕರು ನಿಮ್ಮನ್ನು ರಾಜಕೀಯವಾಗಿ ಯಾವುದಾದ್ರೂ ಒಂದು ಚುನಾವಣೆಗೆ BBMPಗೆ ಏನಕ್ಕಾದರೂ ತಮಗೇನಾದರೂ ಅವಕಾಶ ಕಲ್ಪಿಸ್ಕೊಟ್ರೆ ತಮ್ಮ ಅಭಿಪ್ರಾಯ ಸರ್?
ಮೇಡಮ್, ಈಗ ಜನರಿಗೆ ಸುಮಾರು ಸೇವೆಗಳು ಮಾಡಿದ್ದೀನಿ. ಇವಾಗ ಜನರ ಮನಸ್ಸಲ್ಲಿದೆ, ಜನರು ಏನೂ ಇಲ್ದಿರ ಅವ್ರ ಸ್ವಂತ ದುಡಿಮೆಯಿಂದ ನಮಗೆಲ್ಲ ಇಷ್ಟು ಮಾಡ್ತಾ ಇದ್ದಾರೆ. ಇನ್ನ ಇವರು ರಾಜಕೀಯಕ್ಕೆ ಬಂದು ಕಾರ್ಪೊರೇಟರ್ ಏನಾದ್ರು ಆದ್ರು ಅಂದರೆ ನಮ್ಗೆ ಇನ್ನೂ ಏನೇನೋ ಮಾಡ್ತಾರೆ ಅಂತ ಜನಗಳ ಮನಸ್ಸಲ್ಲಿದೆ. ಎಲ್ಲ ಜನಗಳ ಅಭಿಪ್ರಾಯ ಮೇಡಮ್. ಜನಗಳು ಏನಾದರೂ ಬಂದು ನನಗೆ ಆಶೀರ್ವಾದ ಮಾಡಿ ನಿಂತ್ಕೊಳ್ಳಿ ಹಣ ಅಂತೇಳಿ ಮಾಡಿದ್ರೆ ನಾವು ಮಾಡೋದಕ್ಕೆ ರೆಡಿಯಾಗಿದ್ದೀವಿ, ನಿಂತ್ಕೊಳ್ತೀವಿ. ಜನಗಳಿಗೋಸ್ಕರ ಏನು ಬೇಕೋ ಮಾಡ್ತೀವಿ ಮೇಡಮ್.
ಸರ್, ತಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕೀಯದಲ್ಲಿದ್ದಾರಾ ಅಥವಾ ನೀವೇ ಪ್ರಥಮವಾಗಿ ರಾಜಕೀಯಕ್ಕೆ ಪ್ರವೇಶನ ಸರ್?
ಮೇಡಮ್, ಸದ್ಯಕ್ಕಂತೂ ಯಾರೂ ಇಲ್ಲ ಮೇಡಮ್, ರಾಜಕೀಯದಲ್ಲಂತೂ ಯಾರೂ ಇಲ್ಲ. ನಾವು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀವಿ, ಚಿಕ್ಕ ವಯಸ್ಸಿನಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ, ಮುಂದಕ್ಕೂ ಮಾಡ್ತೀವಿ.
ಒಡನಾಟ ಸರ್, ರಾಜಕೀಯ ಪ್ಲಸ್ ಸೋಷಲ್ ವರ್ಕು ಯಾವುದು ತುಂಬ ತೃಪ್ತಿ ತರುತ್ತೆ ಸರ್?
ಮೇಡಮ್, ಸೋಷಿಯಲ್ ವರ್ಕ್ ಅಂದರೆ ನಮ್ಮ ಏರಿಯಾದಲ್ಲಿ ಮಳೆ ಬಂದರೆ ಹಲವಾರು ಮನೆಗಳಿಗೆ ನೀರು ತುಂಬ್ಕೊಂಡ್ಬಿಡುತ್ತೆ. ಆ ಟೈಮಲ್ಲಿ ರಾತ್ರಿ ಬರ್ತಾರೆ, ನಾವು ರಾತ್ರಿ ಎಲ್ಲ ಕೆಲಸ ಮಾಡ್ತೀವಿ. ಅವ್ರ ಆರೋಗ್ಯದ ಬಗ್ಗೆ ವಿಚಾರಿಸ್ತೀವಿ, ಅವ್ರ ಮಕ್ಕಳ ಬಗ್ಗೆ, ಮತ್ತು ಅವ್ರಿಗೆ ಅಂಥ ಸಮಯದಲ್ಲಿ ಹಾಲು ಮತ್ತು ರೇಷನು, ಊಟ, ಟಿಫನ್ ಎಲ್ಲ ನಾವು ಕೊಡ್ತೀವಿ ಮೇಡಮ್.
ಅಲ್ದಿರ ಬೇರೆ ಅಕ್ಕಪಕ್ಕ ಕ್ಷೇತ್ರದವರು ತಮ್ಮ ಸಹಾಯ ಕೇಳ್ಕೊಂಬಂದಾಗ ತಾವು ಯಾವ ರೀತಿ ನೆರವು?
ಮೇಡಮ್, ನಾವು ನಮ್ಮ ಕೈಲಾದ ಯಾವುದೇ ಕ್ಷೇತ್ರ ಆಗಿರ್ಬೋದು, ಎಲ್ಲೇ ಕರೆದ್ರೂ ಕೂಡ ನಾವು ಹೋಗ್ತೀವಿ. ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ, ಸಹಾಯ ಮಾಡ್ತೀವಿ. ಆ ಪರಮಾತ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ಅಕ್ಕ ಪಕ್ಕ ಊರುಗಳು ನಮ್ಮ ಕ್ಷೇತ್ರದಲ್ಲಿ ಯಾರೇ ಕರೆದ್ರೂ ಹೋಗ್ತೀವಿ. ಎಲ್ಲೇ ಆದರೂ ಹೋಗಿ ನಮ್ಮ ಕೈಲಾಗಿ ನಾವು ಸೇವೆ ಮಾಡ್ತೀವಿ ಮೇಡಮ್.
ಒಟ್ನಲ್ಲಿ ನಿಮ್ಮದೇ ಆದಂಥ ಒಂದು ಯುವ ಪಡೆ ಕಟ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ನಿಮ್ಮ ಸುತ್ತಮುತ್ತ ಇರೋರ್ನೆಲ್ಲನೂ ಒಂದು ಒಳ್ಳೆ ವಿದ್ಯಾಭ್ಯಾಸಕ್ಕೆ ಮತ್ತು ನಿಮ್ಮ ಗ್ರಾಮಸ್ಥರನ್ನ ಒಂದು ಉತ್ತಮವಾದ ವಾತಾವರಣದಲ್ಲಿ ತಾವು ನೋಡೋದಕ್ಕೆ ಬಯಸ್ತೀರಾ ಸರ್?
ಮೇಡಮ್, ನಾವೇನು ಕಟ್ಕೊಬೇಕು ಅಂತೇನಿಲ್ಲ ಮೇಡಮ್. ನಮ್ಮ ಗ್ರಾಮದ ಹಿರಿಯರು, ಒಳ್ಳೆ ನಮ್ಮ ಸ್ನೇಹಿತರು, ಅವರೇ ಎಲ್ಲ ತೀರ್ಮಾನ ಮಾಡಿ ಒಂದು ತೀರ್ಮಾನ ತಗೊಳ್ತಾರೆ ಮೇಡಮ್.
ತಾವು ಯಾವುದಾದ್ರೂ ಪಕ್ಷದಿಂದ ಏನಾದರೂ ಸ್ಪರ್ಧೆ ಮಾಡಬೇಕು ಅಂತ ಏನಾದರೂ, ಅಥವಾ ಇಲ್ಲ ನಾನು ಇಂಡಿವಿಜುವಲ್ಲೇನೇ ಸೇವೆ ಮಾಡ್ತೀನಿ ಅನ್ನೋದೇನಾದರೂ ಮೈಂಡ್ಸೆಟ್ಟಲ್ಲಿ ಏನಾದರೂ ಇದೆಯಾ ಸರ್?
ಮೇಡಮ್, ಪಕ್ಷದ ಬಗ್ಗೆ ನಾನೇನು ತೀರ್ಮಾನ ತಗೊಂಡಿಲ್ಲ ಇದುವರೆಗೂ. ಆದರೆ ಜನಗಳು ಮನಸ್ಸಲ್ಲಿದೆ, ಜನಗಳೆಲ್ಲ ಅಭಿಪ್ರಾಯ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲಾನು ಸೇರಿಸಿ ಅವ್ರ ತೀರ್ಮಾನ ತಗೊಂಡು ಆಮೇಲೆ ಮುಂದೆ ನಾನು ತೀರ್ಮಾನ ಮಾಡ್ತೀನಿ.
ನಾಳೆ ದಿವಸ ಯಾರಾದರೂ ರಾಜಕೀಯದವ್ರು ಬಂದು ಇಲ್ಲ ಈ ಪಕ್ಷಕ್ಕೆ ಬನ್ನಿ ಅಂತ ನಿಮ್ಮನ್ನೇನಾದರೂ ಪಕ್ಷಕ್ಕೆ ಇನ್ವೈಟ್ ಮಾಡಿದ್ರೆ ಸರ್?
ಮೇಡಮ್, ರಾಜಕೀಯದವ್ರ ಬಗ್ಗೆ ನಾನು ಯಾವುದು ತಲೆ ಕೆಡಿಸ್ಕೊಳ್ಳಲ್ಲ ಮೇಡಮ್. ನಾನು ನಮ್ಮ ಕ್ಷೇತ್ರದ ಜನಗಳಿಗೋಸ್ಕರ ತಲೆ ಕೆಡಿಸ್ಕೊತೀನಿ. ಕೆಲಸದ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ನಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಬೇಕು, ಏನು ಆಗಿಲ್ಲ, ಅದ್ರ ಬಗ್ಗೆ ಹಗಲಿರುಳು ಶ್ರಮಪಟ್ಟು ಅವರ ಕಷ್ಟ ಇದಕ್ಕೆಲ್ಲ ನಾನು ಸ್ಪಂದಿಸ್ತೀನಿ ಮೇಡಮ್.
ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಆರಂಭ ಆಗುತ್ತೆ, ನಿಮ್ಮ ಕಡೆಯಿಂದ ಒಂದು ಶುಭಾಶಯ ತಿಳಿಸಿ.